ಕೆಲವು ಮಹಿಳೆಯರ ಸಮಸ್ಯೆ ಏನಂದ್ರೆ, ಇಷ್ಟು ಕಷ್ಟಪಟ್ಟು ಬೆಳಗಿಂದ ಮೂರು ಗಂಟೆ ರಾತ್ರಿ ಎದ್ದು ರಾತ್ರಿ ಹನ್ನೆರಡು ಗಂಟೆವರೆಗೆ ದುಡಿದು ಯಾರು ನನ್ನನ್ನು ಮೆಚ್ಕೊಳ್ಳಲ್ಲ ಎಂದು ಕೇಳುತ್ತಾರೆ. ನಾನ್ ಕೇಳುತ್ತಿದ್ದೇನೆ, ಯಾರು ನಿನ್ನನ್ನು ಮೆಚ್ಕೊಳ್ಬೇಕು? ನಿನಗೆ ನೀಡಿದ ಜವಾಬ್ದಾರಿಗಳನ್ನು ನೀನು ನಿಭಾಯಿಸುತ್ತಿದ್ದೀಯೆ. ದೇವರ ದೃಷ್ಟಿಯಲ್ಲಿ ನೀನು ಯೋಗ್ಯಳಾಗಿದ್ದೀಯೆ. ನಾನು ಮೆಚ್ಚಿಕೊಳ್ಳುವ ಅಗತ್ಯವಿಲ್ಲ, ಪ್ರಭು ಮೆಚ್ಚಿಕೊಳ್ಳುವವನೇ ಧನ್ಯನು. ಕೆಲವರು ಮೆಚ್ಕೊಳ್ಳೋದಿಲ್ಲ ಸರಿ, ಆದ್ರೆ ಅದಕ್ಕಿಂತಲೂ ಹೆಚ್ಚು ಗಾಯಪಡಿಸ್ತಾರೆ. ದುಡಿಯುವ ತಾಯಿಯ ಮೇಲೆ ಆರೋಪಗಳನ್ನು ಹಾಕ್ತಾರೆ. ನೀನ್ ಹೀಗ್ ಮಾಡಿದ್ರಿಂದಲೇ ಹೀಗಾಯ್ತು ಹೀಗಾಯ್ತು ಅಂತ ಹೇಳ್ತಾರೆ. ನೇರವಾದ ಮಾತುಗಳು, ಕತ್ತಿಯಂತೆ ಕಡಿಯುವ ಮಾತುಗಳು. ಮನೆಯಲ್ಲಿ ಅವನ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಆ ಮಹಿಳೆಗೆ ತುಂಬಾ ನೋವಾಗ್ತದೆ. ಹಾಗೆಂದು ಕೂಡ ದುಃಖ ಪಡಬೇಕಾಗಿಲ್ಲ. ಯೂನಿಟ್ ಏನನ್ನು ಚಿಂತಿಸಬೇಡಿ. ದೇವರ ದೃಷ್ಟಿಯಲ್ಲಿ ಸರಿಯಾದ ವ್ಯಕ್ತಿಯಾಗಿದ್ದರೆ ಇವು ಎಲ್ಲವೂ ಸಾಮಾನ್ಯ. ಪ್ರತಿಯೊಂದು ಕುಟುಂಬದಲ್ಲಿಯೂ ಇವು ನಡೆಯುತ್ತವೆ. ಹಿಂದೆ ಮಹಿಳೆಯರು ತುಂಬಾ ಅಳುತ್ತಿದ್ರು. ಅವರು ತಮ್ಮ ಸೀರೆ ತೊಳೆದ್ರು ಒಣಗದಂತೆ ಯಾವಾಗಲೂ ಅಳ್ತಿರ್ತಾರೆ. ನಾನು ದೇವರ ಸೇವಕಿಯಾಗಿ ಅನುಭವದಿಂದ ಹೇಳ್ತಿದ್ದೀನಿ, ಇವು ಎಲ್ಲವೂ ಎಣಿಕೆಗೆ ಬರುವುದಿಲ್ಲ. ದೇವರು ನಿನಗೆ ಒಂದು ಕೆಲಸವನ್ನು ಒಪ್ಪಿಸಿದ ಮೇಲೆ ಆ ಕೆಲಸದ ಮೇಲೆ ಗಮನ ಕೇಂದ್ರೀಕರಿಸಿ ಏಕಾಗ್ರತೆಯಿಂದ ನೀನು ಹೆಜ್ಜೆ ಹಾಕುತ್ತಾ ಕ್ರಿಸ್ತನ ಕಡೆ ನೋಡ್ತಾ ಹೆಜ್ಜೆ ಹಾಕಿದ್ರೆ ನಿನಗೆ ಕುಟುಂಬದಲ್ಲಿ ಜಯ ಸಿಗುತ್ತದೆ. ನೀನು ಸಂಘದಲ್ಲಿ, ಸಮಾಜದಲ್ಲಿ ಯಶಸ್ಸು ಸಾಧಿಸ್ತೀಯ. ನಿನಗೆ ಉದ್ಯೋಗ ಕ್ಷೇತ್ರದಲ್ಲಿಯೂ ನೀನು ಮೆರೆದಿರುತ್ತೀಯ. ಇಷ್ಟು ಯಶಸ್ಸು ನೀಡುತ್ತಿರೋದ್ರಿಂದ ಅವರಿಗೆ ಯಾವಾಗಲೂ.